ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ನಾಳೆ ಏಕಾದಶಿ ಇದೆ, ಶನಿವಾರ ಇಂದಿರಾ ಏಕಾದಶಿ. ಅದ್ರ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನಾನು ಪ್ರತಿ ಬಾರಿ ಕೂಡ ಇದೇ ಮಾತು ಹೇಳೋದು, ನಾವು ರಾಯರ ಭಕ್ತರ ಆದಮೇಲೆ ಏಕಾದಶಿ ವ್ರತಾಚರಣೆನ ಮಾಡಬೇಕು. ಅದರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ, ನಮ್ಮ ಪಾಪ ಕರ್ಮಗಳ ವಿಮೋಚನೆಗೆ ಒಂದು ದಾರಿ ಆದಂಗೆ ಆಗುತ್ತೆ. ಆ ಕಾರಣಕ್ಕೆ ಮತ್ತು ಆರೋಗ್ಯ ಆರೋಗ್ಯ ಸರಿಪಡಿಸ್ಕೋಬೇಕು ಅಂದರೆ ಎಲ್ಲ ಸಮಸ್ಯೆಗಳು ನಮ್ಮಿಂದ ದೂರ ಇದ್ದು ನಾವು ನೆಮ್ಮದಿಯಾದ ಜೀವನನ ಬದುಕಬೇಕು ಅಂದರೆ ಈ ಏಕಾದಶಿ ವ್ರತಾಚರಣೆನ ಮಾಡಲೇಬೇಕು ಪ್ರತಿಯೊಬ್ಬರು. ಕೆಲವರು ಉಪವಾಸ ಇದ್ದು ಮಾಡೋಕ್ಕಾಗಲ್ಲ ಅನ್ನೋರು ಅನ್ನದಿಂದ ಮಾಡಿರೋಂತಹ ಯಾವುದೇ ಅಡುಗೆಗಳನ್ನ ನೀವು ಸೇವನೆ ಮಾಡಬಾರ್ದು. ಅದನ್ನು ಬಿಟ್ಟು ನೀವು ಹಣ್ಣು, ಎಳ್ನೀರು, ಜ್ಯೂಸು, ಫ್ರೂಟ್ಸು, ಸಾರಿ ಆವಾಗಲೇ ಹಣ್ಣು ಹೇಳಿದೆ, ಈ ಥರ ಅವಲಕ್ಕಿ, ಕೆಲವರು ಉಪ್ಪಿಟ್ಟು ಕೂಡ ತಿಂತಾರೆ. ಈರುಳ್ಳಿ ಬಳಸದೇ ಇರೋಂತಹ ಪದಾರ್ಥಗಳನ್ನು ಉಪಯೋಗಿಸಿ ಅಡುಗೆ ಮಾಡಿಕೊಂಡು ನೀವು ಊಟ ಮಾಡ್ಬೋದು. ರಾಯರ್ಗೆ ಅಮ್ಮನವರು ಕೊಟ್ಟಂತಹ ಆಶೀರ್ವಾದ ವಿಡಿಯೋ ಕ್ಲಿಪ್ಪಿಂಗ್ಸ್ಗೆ ಬರೋದು ಇಷ್ಟ ಇರಲಿಲ್ಲ ಅಂತ ಕಾಣಿಸುತ್ತೆ. ಜಸ್ಟು ಕೊಟ್ಟರು ಆಶೀರ್ವಾದನ. ನಾನು ನೋಡಿದೆ, ಬಟ್ ವಿಡಿಯೋಗೆ ಬರಲಿಲ್ಲ, ತೊಂದರೆ ಇಲ್ಲ, ನಾನು ನೋಡಿದೆ, ನಿಮ್ಗಳಿಗೆ ತೋರ್ಸೋದಕ್ಕೆ ಆಗಲಿಲ್ಲ. ನಾಳೆ ನಾವು ಇಂದಿರಾ ಏಕಾದಶಿನ ಪಿತೃಗಳ ಮೋಕ್ಷಕ್ಕೋಸ್ಕರ ಆಚರಣೆ ಮಾಡಬೇಕು. ತುಂಬ ನಾವು ಜೀವನದಲ್ಲಿ ಕಷ್ಟಪಡ್ತಿರ್ತೀವಿ, ಯಾವುದೋ ಒಂದು ಕೆಲ್ಸಕ್ಕೆ ಹೋಗ್ತೀವಿ, ಅದ್ರಲ್ಲಿ ಕೂಡ ನಮಗೆ ಯಶಸ್ಸು ಅನ್ನೋದು ಸಿಗಲ್ಲ, ಅನಾರೋಗ್ಯದ ಸಮಸ್ಯೆ ಇರುತ್ತೆ, ಮನೇಲಿ ನೆಮ್ಮದಿ ಇರಲ್ಲ, ಪ್ರತಿನಿತ್ಯ ಒಂದಲ್ಲ ಒಂದು ವಿಚಾರಕ್ಕೆ ಕಾದಾಟಗಳು ನಡೀತಿರುತ್ತೆ. ಏನೋ ಒಂದು ನಾವು ಮನೇಲಿ ಎಷ್ಟು ದೇವ್ರ ಪೂಜೆಗಳನ್ನ ಮಾಡ್ತೀವಿ, ಒಂದೊಂದ್ಸಲ ದೇವ್ರು ಕೂಡ ಆಶೀರ್ವಾದ ಮಾಡಿರ್ತಾರೆ, ಆದರೂ ನಮ್ಮ ಕಷ್ಟಗಳು ನಮ್ಮನ್ನ ಬಿಟ್ಟಿರಲ್ಲ, ಹಿಂಬಾಲಿಸ್ಕೊಂಡು ಬರ್ತಾನೆ ಇರುತ್ತೆ. ಇದಕ್ಕೆ ಕಾರಣ ಪಿತೃದೇವತೆಗಳು. ಪಿತೃದೇವತೆಗಳಿಗೆ ನಾವು ಪ್ರತಿ ವರ್ಷ ಮಾಡಬೇಕಾಗಿರೋಂತಹ ಕಾರ್ಯಗಳನ್ನ ಸರಿಯಾದ ರೀತಿಲಿ ಮಾಡಲಿಲ್ಲ ಅಂದಾಗ ಅದು ನಮಗೆ ದೋಷ ಆಗಿ ಅಥವಾ ಶಾಪ ಆಗಿ ಹಿಂಬಾಲಿಸ್ಕೊಂಡು ಬರುತ್ತೆ. ಪಿತೃದೇವತೆಗಳು ಮನಸ್ಫೂರ್ತಿಯಾಗಿ ನಮಗೆ ಆಶೀರ್ವಾದ ಮಾಡಿದಾಗ ನಮ್ಮ ಜೀವನದಲ್ಲಿ ಯಶಸ್ಸನ್ನೋದು ಸಿಗುತ್ತೆ. ನಮಗೆ ದೇವರ ಆಶೀರ್ವಾದ ಎಷ್ಟು ಮುಖ್ಯ, ಹಾಗೆ ಪಿತೃದೇವತೆಗಳ ಆಶೀರ್ವಾದ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ನಾವು ಅಂದ್ಕೊಂಡಿರ್ತೀವಿ, ಏನು ಬೇರೆಯವ್ರಿಗೆಲ್ಲ ತುಂಬ ಚೆನ್ನಾಗಿದ್ದಾರೆ, ನಾವು ಯಾಕೆ ಈ ಥರ ಇದ್ದೀವಿ, ನಮ್ಗೆ ಯಾಕೆ ಈ ಥರ ಕಷ್ಟ, ನಾವಿಷ್ಟು ದೇವ್ರ ಸೇವೆ ಮಾಡ್ತೀವಿ ಆದರೂ ನಮಗೆ ಕಷ್ಟಗಳು ಕಳೀತಿಲ್ವಲ್ಲ ಅಂತ. ಯಾಕೆ ಅಂತ ಅಂದರೆ ನಾವು ಪಿತೃಗಳಿಗೆ ಮಾಡಬೇಕಾಗಿರೋಂತಹ ಕಾರ್ಯಗಳನ್ನ ಸರಿಯಾದ ಕ್ರಮದಲ್ಲಿ ಪ್ರತಿ ವರ್ಷ ಮಾಡ್ಕೊಂಡು ಬರಬೇಕು. ಮಾಡದೇ ಇದ್ದಾಗ ನೋಡಿ ನಾವು ಆಲೋಚನೆ ಕೂಡ ಮಾಡಿರಲ್ಲ, ಇದು ಒಂದು ನಮ್ಮ ಕಷ್ಟಕ್ಕೆ ಕಾರಣ ಅಂತ. ಈ ಕಾರಣದಿಂದ ನಮ್ಗೆ ಇಷ್ಟೆಲ್ಲ ಕಷ್ಟ ಬರ್ತಿದೆ ಅನ್ನೋದನ್ನ ಮರ್ತು ಬಿಟ್ಟಿರ್ತೀವಿ ನಾವು. ಆದರೆ ಇದು ಸತ್ಯ. ಯಾವಾಗ ಪಿತೃದೇವತೆಗಳಿಗೆ ನಾವು ಮಾಡಬೇಕಾಗಿರೋಂಥ ಕಾರ್ಯಗಳನ್ನ ಕ್ರಮಬದ್ಧವಾಗಿ ಮಾಡ್ತೀವೋ ಅವರ ಆಶೀರ್ವಾದ ನಮಗೆ ಜೀವನದ ಮೇಲೆ ಬಿದ್ದಾಗ ನಾವು ಒಳ್ಳೆ ನೆಮ್ಮದಿಯಾದ ಜೀವನನ ಸಾಗ್ಸೋದಿಕ್ಕೆ ತುಂಬ ಅನುಕೂಲ ಆಗುತ್ತೆ.
ತುಂಬ ತಿಳಿದಿರೋರು ಹೇಳ್ತಾರೆ, ಪಿತೃದೇವತೆಗಳು ನಮ್ಮ ಮೇಲೆ ಕೋಪ ಮಾಡಿಕೊಂಡ್ರೆ ನಾವು ಏನೇ ಮಾಡಿದ್ರೂ ಏಳ್ಗೆ ಆಗಲ್ವಂತೆ, ನಾವು ಸರ್ವನಾಶ ಹೊಂದ್ಬಿಡ್ತೀವಂತೆ. ಯಾವಾಗ ನಮ್ಮ ಪಿತೃದೇವತೆಗಳನ್ನ ನಾವು ಸಂತೃಪ್ತರಾಗಿ ಮಾಡ್ತೀವೋ, ನಾವು ಮಾಡಬೇಕಾಗಿರೋಂತಹ ಪ್ರತಿಯೊಂದನ್ನು ಕ್ರಮಬದ್ಧವಾಗಿ ಆಚರಣೆ ಮಾಡ್ತೀವೋ ಅವಾಗ ಪಿತೃದೇವತೆಗಳು ನಮಗೆ ಆಶೀರ್ವಾದ ಮಾಡ್ತಾರಂತೆ. ತುಂಬ ಇವಾಗ ಬದುಕಿರೋ ಅಂಥ ತಂದೆ ತಾಯಿಗಳನ್ನೂ ಕೂಡ ನಾವು ಚೆನ್ನಾಗಿ ನೋಡ್ಕೋಬೇಕು. ಯಾರಿಗೆಲ್ಲ ನಿಜವಾಗ್ಲೂ ಆರೋಗ್ಯ ಸಮಸ್ಯೆ ಇದೆ, ಅವರು ಯಾರು ತಾಯಿನ ಸರಿಯಾಗಿ ನೋಡ್ಕೊಳ್ಳಲ್ಲ ಅಂಥವ್ರಿಗೆ ಆರೋಗ್ಯ ಸಮಸ್ಯೆ ಕಾಡ್ತಿರುತ್ತಂತೆ. ಯಾರಿಗೆಲ್ಲ ಹಣಕಾಸು ಸಮಸ್ಯೆ ಇದೆ, ಯಾರು ತಂದೆ ಜೊತೆ ಬಾಂಧವ್ಯ ಚೆನ್ನಾಗಿರಲ್ಲ ಅಂಥವ್ರಿಗೆ ಹಣಕಾಸು ಸಮಸ್ಯೆ ಇರುತ್ತಂತೆ. ನಾವು ಕೆಲವೊಂದನ್ನು ಸರಿಪಡಿಸ್ಕೊಂಡು ಹೋಗಬೇಕು. ಬದುಕಿರೋ ಅಂತಹ ತಂದೆ ತಾಯಿಗಳನ್ನ ಚೆನ್ನಾಗಿ ನಮ್ಮ ಕೈಲಿ ಸಾಧ್ಯ ಆದಷ್ಟು ಮಟ್ಟಿಗೆ ನೋಡ್ಕೋಬೇಕು. ಹಾಗೆ ನಮ್ಮನ್ನ ಅಗಲಿರೋ ಅಂತಹ ತಂದೆ ತಾಯಿಗಳಿಗೆ ನಾವು ಏನು ಸೇವೆ ಸಲ್ಲಿಸಬೇಕು ಪ್ರತಿ ವರ್ಷ ಕ್ರಮಬದ್ಧವಾಗಿ ಅದನ್ನು ಮಾಡ್ಕೊಂಡು ಹೋದಾಗ ಎಷ್ಟೋ ನೈಂಟಿ ನೈನ್ ಪರ್ಸೆಂಟು ಕಷ್ಟಗಳು ನಮ್ಮನ್ನ ಬಿಟ್ಟು ಹೋಗಿ ನಾವು ನೆಮ್ಮದಿಯಾಗಿ ಜೀವನನ ಮಾಡ್ತೀವಿ. ಜೊತೆಗೆ ದೇವ್ರು ಕೂಡ ನಮಗೆ ಆಶೀರ್ವಾದ ಮಾಡ್ತಾರೆ. ನಮ್ಮ ಅತ್ತೆ ಮಾವಂದು ಕಾರ್ಯನ ನಾನು ಸರಿಯಾಗಿ ಮಾಡ್ತಿರ್ಲಿಲ್ಲ. ನನ್ನ ಜೀವನದ ಅತ್ಯಂತ ಅತ್ಯಂತ ಹೆಚ್ಚು ಪವಾಡ ಆದದ್ದು ಅಂದರೆ ಈ ವಿಚಾರದಲ್ಲಿ ರಾಯರನ್ನ ಮನೆಗೆ ಕರ್ಕೊಂಬಂದು ಪೂಜಿಸೋದಕ್ಕೆ ಶುರು ಮಾಡಿದಾಗ ರಾಯರು ತೋರಿಸ್ಕೊಟ್ರು, ನೀನು ಮಾಡಬೇಕಾಗಿರೋಂತಹ ಕರ್ತವ್ಯಗಳನ್ನ ನೀನು ನಿಭಾಯಿಸ್ತಿಲ್ಲ, ಹಾಗಾಗಿ ಕಷ್ಟಗಳು ನಿನಗೆ ಅವಮಾನಗಳು ನೋವುಗಳು ಎದುರಾಗ್ತಿದೆ ಅಂತ ತಿಳಿಸ್ಕೊಟ್ಟು ಸ್ವತಃ ಅವರೇ ಮುಂದೆ ನಿಂತು ನಾನು ಈ ವರ್ಷ ನನ್ನ ಅತ್ತೆ ಮಾವನ ಕಾರ್ಯನ ನಮ್ಮನೇಲೆ ಶಾಸ್ತ್ರೋಕ್ತವಾಗಿ ಮಾಡಿದೆ. ತುಂಬಾ ಒಳ್ಳೇದಾಗ್ತಿದೆ. ನಾವು ರಾಯರನ್ನ ಪೂಜಿಸೋದಕ್ಕೆ ಶುರು ಮಾಡೋದೇ ರಾಯರ ಅನುಗ್ರಹ ಇರೋದ್ರಿಂದ. ಇಲ್ಲ ನೀವು ಎಷ್ಟೇ ಪ್ರಯತ್ನ ಪಡಿ ರಾಯರ ಫೋಟೋ ಇಟ್ಟು ಮನೇಲಿ ಪೂಜೆ ಮಾಡೋದಕ್ಕೆ ಸಾಧ್ಯನೇ ಆಗಲ್ಲ. ರಾಯರು ನಮ್ಮ ಕೈ ಹಿಡಿದು ನಡೆಸ್ಬೇಕು, ಇವ್ರ ಜೀವನನ ಸರಿ ಮಾಡಬೇಕು ಅಂತ ಅಂದ್ಕೊಂಡಾಗಲೇ ನಮ್ಮ ಮನೆಗೆ ಬರೋದು. ರಾಯರನ್ನ ನಾವು ಪೂಜಿಸೋದಕ್ಕೆ ಶುರು ಮಾಡಿದಾಗ ರಾಯರಿಗೆ ಗೊತ್ತಿರುತ್ತೆ ಯಾವ ಕಾರಣಗಳಿಂದ ಇವ್ರಿಗೆ ಇಷ್ಟು ಕಷ್ಟಗಳು ಬರುತ್ತೆ, ಯಾವುದನ್ನ ಸರಿ ಮಾಡಿದ್ರೆ ಇವ್ರ ಕಷ್ಟಗಳು ಸರಿಯಾಗುತ್ತೆ, ಇವ್ರಿಗೆ ಏನು ಕೊಡಬೇಕು ಅಂತ ತುಂಬ ತುಂಬ ಚೆನ್ನಾಗಿ ರಾಯರು ತಿಳ್ಕೊಂಡಿರ್ತಾರೆ. ನನ್ನ ಜೀವನದಲ್ಲೂ ಕೂಡ ಅದೇ ಆಗಿದ್ದು. ಅವ್ರನ್ನ ಪೂಜಿಸೋದಕ್ಕೆ ಶುರು ಮಾಡಿದ್ಮೇಲೆ ನನಗೆ ತೋರಿಸ್ಕೊಟ್ರು ನನ್ನ ತಪ್ಪುಗಳು, ಇಷ್ಟೆಲ್ಲ ನಿನ್ನ ಜೀವನದಲ್ಲಿ ಮದುವೆ ಆದಮೇಲೆ ಕಷ್ಟಪಡ್ತಿರೋದಕ್ಕೆ ಕಾರಣ ನೀನು ನಿಮ್ಮ ಅತ್ತೆ ಮಾವಂದು ಪೂಜೆಗಳನ್ನ ಸರಿಯಾಗಿ ಮಾಡ್ಕೊಂಡು ಹೋಗ್ತಾ ಇರೋದೇ ಕಾರಣ ಮುಖ್ಯವಾದದ್ದು ಅಂತ. ಯಾಕೆ ಸುತ್ತಮುತ್ತ ಸಂಬಂಧಿಕರಿದ್ರು, ತಿಳಿದವರಿದ್ರು, ದೊಡ್ಡವರಿದ್ರು, ಯಾರೊಬ್ಬರು ಕೂಡ ಇದು ತಪ್ಪು ನಡೀತಿದೆ ಮನೇಲಿ, ನೀವು ಸರಿ ಮಾಡ್ಕೋಬೇಕು ಅಂತ ಯಾರೂ ಹೇಳ್ದವರಲ್ಲ, ರಾಯಪ್ಪನೇ ತೋರಿಸ್ಕೊಟ್ಟಿತ್ತು ಅದನ್ನು. ನನಗೆ ಅದಕ್ಕೆ ರಾಯರಂದರೆ ತುಂಬ ಇಷ್ಟ. ನಿಜವಾಗ್ಲೂ ನಾನಿವತ್ತು ತುಂಬ ಸಂತೋಷವಾಗಿ ನೆಮ್ಮದಿ, ಮೇಯ್ನಾಗಿ ನೆಮ್ಮದಿಯಿಂದ ಇದ್ದೀನಿ ಅಂದರೆ ಅದು ರಾಯರಿಂದ. ರಾಯರು ತೋರಿಸ್ಕೊಟ್ಟಂತಹ ನನ್ನ ತಪ್ಪುಗಳನ್ನ ಸರಿಪಡಿಸ್ಕೊಂಡು ನಾನು ಕೂಡ ಹೋಗ್ತಾ ಇದ್ದೀನಿ. ನಾನು ಯಾಕಿಷ್ಟೆಲ್ಲ ಹೇಳಿದೆ ಅಂದರೆ, ನಾವು ಏನೋ ಮಾಡ್ಕೊಂಡು ಬಂದ್ಬಿಟ್ಟಿದ್ದೀವಿ, ಇಷ್ಟು ದಿನ ಗೊತ್ತಾಗಿಲ್ಲ, ಮಾಡಬೇಕಾಗಿರೋಂಥ ಕಾರ್ಯಗಳನ್ನ ನಾವು ಮಾಡಿಲ್ಲ, ಇನ್ನು ಮುಂದೆನಾದರೂ ನಾವು ಸರಿಪಡಿಸ್ಕೋಬೇಕು. ಹಾಗೆ ಈ ಒಂದು ಏಕಾದಶಿ ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಇರೋದು, ಪಿತೃಗಳ ಮೋಕ್ಷಕ್ಕಾಗಿ.
ಈ ಅವಕಾಶನ ಯಾರೊಬ್ಬರು ಮಿಸ್ ಮಾಡ್ಕೋಬೇಡಿ. ಸಾಧ್ಯ ಆದಷ್ಟು ಮಟ್ಟಿಗೆ ನಿಮ್ಮನೆಗಳಲ್ಲಿ ಈ ಏಕಾದಶಿ ವ್ರತಾಚರಣೆನ ಮಾಡಿ. ಉಪವಾಸ ಇರೋಕ್ಕಾಗಲ್ಲ ಅಂದವ್ರನ್ನ ಬಲವಂತ ಪಡಿಸ್ಬೇಡಿ. ಅಂಥವ್ರಿಗೆ ನಮ್ಮನೇಲಿ ನಾನು ಉಪವಾಸ ಇರ್ತೀನಿ, ನನ್ನ ಮಗಳು ನಮ್ಮ ಮನೆಯವರು ಇರಲ್ಲ. ಹಣ್ಣುಗಳು, ಎಳ್ನೀರು, ಜೊತೆಗೆ ಉಪ್ಪಿಟ್ಟು, ಅವಲಕ್ಕಿ ಈ ಥರ ಮಾಡಿಕೊಡಿ. ಯಾರಿಗೆಲ್ಲ ಉಪವಾಸ ಇರೋದಕ್ಕೆ ಸಾಧ್ಯ ಅವರು ಉಪವಾಸ ಇದ್ದು ಈ ವ್ರತಾಚರಣೆನ ಮಾಡಿ ಪಿತೃಗಳ ಮೋಕ್ಷಕ್ಕೋಸ್ಕರ ಮಾಡಲೇಬೇಕು, ಮಾಡಿ. ನಿಜವಾಗ್ಲೂ ಎಷ್ಟೋ ಕಷ್ಟಗಳು ನಮ್ಮಿಂದ ದೂರ ಆಗುತ್ತೆ. ರಾಯರು ಕೂಡ ನಮ್ಗೇನು ಕೊಡಿಸ್ಬೇಕು ಜೀವನದಲ್ಲಿ ಅದನ್ನು ಕೊಡಿಸೇ ಕೊಡಿಸ್ತಾರೆ. ನಾವು ತಾಳ್ಮೆಯಿಂದ ಕಾಯಬೇಕು. ರಾಯರ ಸೇವೆನ ಹೆಚ್ಚು ಮಾಡಿದಷ್ಟು ನಮಗೆ ಫಲ ಅನ್ನೋದು ಹೆಚ್ಚು ರಾಯರು ಕೊಡ್ತಾರೆ. ಯಾವತ್ತೂ ಕೂಡ ನಾವು ಮಾಡಿರೋ ಸೇವೆಗೆ ರಾಯರು ಬರಿಗಾಯಲ್ಲಿ ಕಳಿಸಲ್ಲ. ತಾಳ್ಮೆಯಿಂದ ಆ ದಿನಗಳಿಗೋಸ್ಕರ ನಾವು ಕಾಯಬೇಕು. ಹಾಗೆ ಲಾಸ್ಟ್ ಟೈಮ್ ಏಕಾದಶಿಲಿ ನಾವು ಏಕಾದಶಿ ವ್ರತಾಚರಣೆನ ಮಾಡ್ತಿದ್ದೋ, ಮಧ್ಯದಲ್ಲೇ ಪೀರಿಯಡ್ಸ್ ಆಗ್ಬಿಟ್ವಿ, ಏನು ಮಾಡೋದು, ಆ ಏಕಾದಶಿ ವ್ರತಾಚರಣೆನ ಕಂಟಿನ್ಯೂ ಅಂತೂ ಮಾಡೋಕ್ಕಾಗಲ್ಲ, ಉಪವಾಸ ಇರಬೇಕಾ ಇರಬಾರ್ದಾ ಅಂತ ಕೇಳಿದರು. ನಾನು ಹೇಳೋದು ಒಂದೇ, ಮಾಡ್ತಿರ್ತೀರ, ಅಕಸ್ಮಾತ್ ಆ ಥರ ಆದಾಗ ಬೇಸರ ಪಟ್ಕೋಬಾರ್ದು, ಆಯಿತು ಏನೋ ಭಗವಂತನ ಇಚ್ಛೆ ಅಂತ ಹೇಳಿ ಉಪವಾಸನ ಬ್ರೇಕ್ ಮಾಡಿ. ನೀವು ಏನು ಬೇಕಾದರೂ ತಿನ್ನಿ, ಆದರೆ ಅನ್ನದಿಂದ ಮಾಡಿರೋಂತಹ ಅಡುಗೆಗಳನ್ನ ಉಪಯೋಗಿಸ್ಬಾರ್ದು. ಅವಲಕ್ಕಿ ಉಪ್ಪಿಟ್ಟು, ಉಪ್ಪಿಟ್ಟು, ಹಣ್ಣುಗಳು, ಎಳ್ನೀರು, ಹಾಲು, ಟೀ, ಕಾಫಿ ಆ ಥರ ಕುಡೀರಿ, ಆದರೆ ಊಟ ಮಾಡೋದಕ್ಕೆ ಹೋಗಬೇಡಿ. ಆ ಥರ ಆದಾಗ ಏನೂ ಮಾಡೋಕ್ಕಾಗಲ್ಲ, ಪ್ರಕೃತಿ ನಿಯಮ, ನಾವು ಅದನ್ನು ಪಾಲಿಸಲೇಬೇಕು. ತುಂಬ ಜನ ಅಂದ್ಕೊಳ್ತಾರೆ ಕೆಲವ್ರಿಗೆ ರಾಯರು ಪವಾಡ ಮಾಡ್ತಿದ್ದಾರೆ, ನಮ್ಮ ಜೀವನದಲ್ಲಿ ಯಾಕೆ ಯಾವುದೇ ಪವಾಡ ನಡೀತಿಲ್ಲ, ಯಾಕೆ ಕಷ್ಟ ಅಂತ. ಯಾಕೆ ಹೇಳ್ತಿದ್ದೀನಿ ಅಂದರೆ, ನನಗೆ ಒಬ್ಬರು ಕಮೆಂಟ್ ಮೂಲಕ ಒಂದು ತಿಂಗಳಿಂದ ಅವ್ರದ್ದೊಂದು ಸಮಸ್ಯೆನ ಹೇಳಿದರು. ನಾನು ಕೂಡ ತುಂಬ ಬಾರಿ ರಾಯರ ಹತ್ರ ಕೇಳ್ಕೊಂಡಿದ್ದೀನಿ. ಅವ್ರಿಗೂ ಕೂಡ ನಾನು ಸಾಕಷ್ಟು ಧೈರ್ಯನ ಕಮೆಂಟ್ಸ್ ಮೂಲಕನೇ ತಿಳಿಸ್ತಿದ್ದೀನಿ. ಅವ್ರ ಕಮೆಂಟ್ಗಳನ್ನ ನೋಡಿ ನನಗೆ ತುಂಬ ಬೇಸರ ಆಯಿತು. ಇಲ್ಲ, ನಾನು ಇವ್ರ ಜೊತೆ ಮಾತಾಡಲೇಬೇಕು ಅಂತ ಹೇಳಿ ಅವ್ರಿಗೆ ನಂಬರ್ ಕೊಡಿ ಅಂತ ಕೇಳಿದೆ. ಅವರು ಅದಕ್ಕೆ ನನ್ನ ನಂಬರ್ನೇ ಕೇಳಿದ್ರು. ಸರಿ ಇರಲಿ ಬಿಡು ಅಂತ ಹೇಳ್ಕೊಂಡು ನಾನು ಅವ್ರಿಗೆ ಮೇಲ್ ಮಾಡಿ ಅಂದೆ. ಆದರೂ ಅವರು ಹಿಂದೆ ಮುಂದೆ ನೋಡಿದ್ರು, ಅವ್ರ ನಂಬರ್ ಕೊಡೋದಕ್ಕೆ ತೊಂದರೆ ಇಲ್ಲ. ನಾನು ಆದಷ್ಟು ಪ್ರಯತ್ನ ಪಡ್ತಿದ್ದೀನಿ. ಕಷ್ಟ ಪ್ರತಿಯೊಬ್ಬರಿಗೂ ಬರುತ್ತೆ. ಯಾಕೆ ನನ್ನ ನಂಬರ್ನ ನಾನು ಶೇರ್ ಮಾಡಲ್ಲ ಅಂದರೆ, ನನಗೆ ಮನೇಲೇ ಟೈಮ್ ಸಾಕಾಗಲ್ಲ. ಏನೇ ಟೈಮ್ ಇದ್ದರೂ ಅದನ್ನು ರಾಯರ ಮುಂದೆ ಕೂತು ಕಳೆಯೋದಕ್ಕೆ ಇಷ್ಟಪಡ್ತೀನಿ. ಒಬ್ಬರ ಜೊತೆ ಹೆಚ್ಚು ಮಾತಾಡೋಳಲ್ಲ ನಾನು. ಆ ಕಾರಣಕ್ಕೆ ಯಾವುದಾದ್ರೂ ಒಂದು ಕಮೆಂಟ್ಸ್ ಬಂದರೆ ಅಲ್ಲೇ ನಾನು ಅವ್ರಿಗೆ ಧೈರ್ಯ ತುಂಬ್ತೀನಿ, ಇಲ್ಲ ನನಗೆ ಗೊತ್ತಿರೋಂಥ ವಿಚಾರನ ತಿಳಿಸ್ತೀನಿ, ಸುಮ್ಮನಾಗ್ತೀನಿ. ಇವ್ರಿಗೆ ಮಾತ್ರ ನಾನು ನಂಬರ್ನ ಕೇಳಬೇಕು ಅಂತ ಹೇಳಿ ಕೇಳಿದೆ, ಅವ್ರು ಕೊಡಲಿಲ್ಲ. ಆದರೂ ನಾನು ಅವ್ರಿಗೆ ಪ್ರತಿ ಸಲ ಧೈರ್ಯ ತುಂಬ್ತಿದ್ದೀನಿ. ಇವತ್ತು ಕೂಡ ಅವ್ರ ದುಃಖನ ಹೇಳ್ಕೊಂಡ್ರು ಕಮೆಂಟಲ್ಲಿ. ನಾನು ಹೇಳೋದು ಒಂದೇ, ನೋಡಿ ಅಮ್ಮ, ಒಬ್ಬೊಬ್ಬರು ಒಂದೊಂದು ರೀತಿ ಕರ್ಮಫಲಗಳನ್ನ ಹೊತ್ಕೊಂಡು ಬಂದಿರ್ತೀವಿ. ಅವೆಲ್ಲ ಕಳಿಬೇಕು ಅಂತಂದರೆ ನಮಗೆ ಸಮಯ ಬೇಕು. ನಾವೇನು ಮಾಡಿದ್ದೀವಿ ತಕ್ಷಣ ನಾಳೆನೇ ಆಗಬೇಕು, ನಮಗಿನ್ನೂ ಆಗಿಲ್ಲ, ಅವ್ರಿಗೆ ಕೊಟ್ಟಿದ್ದಾರೆ ಇವ್ರಿಗೆ ಕೊಟ್ಟಿದ್ದಾರೆ ಅಂದರೆ ಅವ್ರು ಏನೋ ಸೇವೆ ಮಾಡಿರ್ತಾರೆ, ಅವ್ರಿಗೆ ಆ ಫಲ ಸಿಕ್ಕಿರುತ್ತೆ. ನಾವು ನಂಬಿಕೆ ಇಟ್ಟು ಮಾಡ್ತಿದ್ದೀವಿ ಸೇವೆನ, ಕಾಯಬೇಕು. ದೇವರು ಖಂಡಿತ ನಮ್ಮನ್ನ ಕಾಪಾಡ್ತಾರೆ. ಒಳ್ಳೆ ಮನಸ್ಸಿಟ್ಟು ರಾಯರಲ್ಲಿ ಭಕ್ತಿ ಶ್ರದ್ಧೆಯಿಂದ ಅವ್ರ ಸೇವೆನ ಮಾಡೋಣ. ಹೆಚ್ಚು ಸೇವೆ ಮಾಡಿ, ಬೇರೆಯವರು ಆಡೋ ಮಾತಿಗೆ ತಲೆ ಕೆಡಿಸ್ಕೋಬೇಡಿ. ರಾಯರು ಒಂದಲ್ಲ ಒಂದಿನ ಅವ್ರ ಬಾಯೆಲ್ಲ ಮುಚ್ಚಿಸುವಂತಹ ಪವಾಡನ ನಿಮ್ಮ ಮಗನ ಜೀವನದಲ್ಲಿ ಮಾಡೇ ಮಾಡ್ತಾರೆ. ನಮ್ಮ ಆಲೋಚನೆಗಳು ಪಾಸಿಟಿವ್ ಆಗಿರಬೇಕು ಯಾವಾಗಲೂ, ಕೆಟ್ಟದ್ದನ್ನು ಯೋಚನೆ ಮಾಡಬಾರ್ದು. ಏನೇ ಕಷ್ಟ ಬರಲಿ, ಇದು ನಿನ್ನಿಂದ ತಂದೆ, ನೀನೇ ನಮ್ಮನ್ನ ಕೈ ಹಿಡಿದು ಕಾಪಾಡಬೇಕು, ಎಷ್ಟು ಪರೀಕ್ಷೆ ಕೊಡ್ತೀಯಾ ಕೊಡು, ನನ್ನ ನನ್ನ ಮಗುನ ಕಾಪಾಡು ಅನ್ನೋ ಮನಸ್ಥಿತಿ ನಮ್ಮಲ್ಲಿ ಬರಬೇಕು. ಅವತ್ತು ಕೂಡ ವಿಡಿಯೋ ಮೂಲಕ ತಿಳಿಸಿದ್ದೀನಿ. ನಾವು ಈ ಥರ ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೆ, ಅವ್ರಂತಾರೆ ಇವ್ರಂತಾರೆ, ಯಾರು ಅನ್ನೋರು ಯಾರೂ ಬರಲ್ಲ. ಈಗ ಅಂತಾರ ನಮ್ಗೆ ಕಷ್ಟ ಇದೆ ಅಂತ ಬಂದು ಯಾವುದಾದ್ರೂ ಮೂಲಕ ನಮಗೇನಾದರೂ ಸಹಾಯ ಮಾಡ್ತಿದ್ದಾರಾ ಅಥವಾ ದಾರಿ ತೋರಿಸ್ತಿದ್ದಾರಾ? ಇಲ್ಲ, ಬರದೇ ರಾಯರು, ಕೈ ಹಿಡಿಯದೇ ರಾಯರು. ಖಂಡಿತ ಆ ಒಳ್ಳೆ ದಿನ ಕೊಟ್ಟೇ ಕೊಡ್ತಾರೆ. ನೀವು ಎಷ್ಟೇ ದಿನ ಆದರೂ ಕೂಡ ನನಗೆ ಕಮೆಂಟ್ ಮೂಲಕ ಹುಡಿಕೊಂಡು ಬಂದಾದರೂ ನನ್ನ ಚಾನಲ್ನ ನೀವು ಹೀಗಾಯಿತು ರಾಯರಿಂದ ಅಂತ ತಿಳಿಸೇ ತಿಳಿಸ್ತೀರ. ಕಾಯಬೇಕು, ಹೆಚ್ಚು ಸೇವೆ ಮಾಡಿ. ಮನೇಲಿ ನಿಮಗೆ ಪೂಜೆ ಮಾಡೋದಕ್ಕೆ ಅವಕಾಶ ಇಲ್ವಾ, ಮಠಗಳಿಗೆ ಹೋಗಿ ಅಲ್ಲಿ ಹೆಜ್ಜೆ ನಮಸ್ಕಾರ ಮಾಡಿ, ಮಠಗಳಲ್ಲಿ ಕಸ ಗುಡಿಸಿ, ನೀರು ಹಾಕಿ, ರಂಗೋಲೆ ಹಾಕಿ, ಎಷ್ಟೋ ಇದೆ ರಾಯರ ಸೇವೆ ಮಾಡೋದಕ್ಕೆ. ಹಿಂಗೆ ಮನೇಲಿ ಇಟ್ಟು ಪೂಜೆ ಮಾಡಬೇಕು, ರಾಯರಿಗೆ ಇದನ್ನೇ ತಂದು ನೈವೇದ್ಯ ಮಾಡಬೇಕಂತ ಏನಿಲ್ಲ, ದಾರಿಗಳು ತುಂಬ ಇದೆ. ನೀವು ರಾಯರ ಹತ್ರ ಪರಿಪರಿಯಾಗಿ ಬೇಡ್ಕೊಳ್ಳಿ, ಖಂಡಿತ ರಾಯರು ಒಳ್ಳೇದು ಮಾಡ್ತಾರೆ. ನೀವು ಆ ರೀತಿಯೆಲ್ಲ ಯೋಚನೆ ಮಾಡಿದಾಗ, ಅಷ್ಟು ದುಃಖ ಪಟ್ಟಾಗ ಮಗು ಏನು ಮಾಡುತ್ತೆ ಎರಡು ವರ್ಷದ್ದು, ಮತ್ತು ಮನೆ ವಾತಾವರಣ ಹೇಗೆ ನಾವು ಪಾಸಿಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ? ಖಂಡಿತ ಈ ನೋವಿಂದ ರಾಯರು ಹೊರಗಡೆ ಕರ್ಕೊಂಡು ಬರ್ತಾರೆ. ಅದನ್ನು ಮರಿಬೇಕು ನಾವು. ಎಷ್ಟೋ ಜನ ಎಷ್ಟೆಷ್ಟೋ ಕಷ್ಟಗಳನ್ನ ಪಡ್ತಿದ್ದಾರೆ, ಆದರೂ ನಾವು ಧೈರ್ಯದಿಂದ ಅಂಥವ್ರನ್ನ ನೋಡಿ ಏನಿಲ್ಲ ರಾಯರು ನಮ್ಮನ್ನ ಕಾಪಾಡ್ತಾರೆ ಅನ್ನೋ ಮನೋಭಾವನೆಯಿಂದ ನಾವು ರಾಯರನ್ನ ನಂಬಿ ಪೂಜಿಸಿ ಅವ್ರ ಸೇವೆ ಮಾಡಿ, ಖಂಡಿತ ರಾಯರು ಕಾಪಾಡ್ತಾರೆ. ರಾಯರಿಗೆ ನಮ್ಮ ದುಃಖ, ನಮ್ಮ ನೋವು ಎಲ್ಲವೂ ತಲುಪಿರುತ್ತೆ. ಒಂದು ಒಳ್ಳೆ ದಿನ ಅನ್ನೋದು ಬರುತ್ತೆ, ಕೊಟ್ಟೆ ಕೊಡ್ತಾರೆ. ಅಲ್ಲಿ ತನಕ ನಾವು ಕಾಯಬೇಕಷ್ಟೇ. ರಾಯಪ್ಪ ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.